Hi friends, welcome to my channel. ಈ ವಿಡಿಯೋ ಬಂದು ಸೋಮವಾರ ರಾತ್ರಿ ಒಂದು ಎಂಟು ಕಾಲಾಗಿತ್ತು. ನಮಗೆ ಹಂಗು ಹಿಂಗು ಮಾಡಿ ರೂಮ್ ಕೂಡ ಸಿಕ್ತು. ಸ್ವಲ್ಪ ರೇಟ್ ಜಾಸ್ತಿ ಆಯಿತು, ಆದರೂ ಕೂಡ ಪರವಾಗಿಲ್ಲ ಅಂತ ಹೇಳಿ ಇನ್ನು ರೂಮ್ ಮಾಡಿದ್ರು. ಇನ್ನು ರೂಮ್ಗೆಲ್ಲ ಹೋಗ್ಬಿಟ್ಟು ಇನ್ನು ಬ್ಯಾಗು ಎಲ್ಲ ಎತ್ತಿಟ್ಟು ಮತ್ತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಬಂದ್ವಿ. ಇನ್ನು ಏನೇ ಹೇಳಿ ಸಂಜೆ ಟೈಮ್ ಅಂದರೆ ನೈಟ್ ಟೈಮ್ ಸ್ವಲ್ಪ ದೇವರದ್ದೆಲ್ಲ ನೋಡ್ಕೋಬೋದು ಫ್ರೀಯಾಗಿ, ಆ ದರ್ಶನ ಕೂಡ ಮಾಡ್ಬೋದು ಅಂತ ಹೇಳ್ಬಿಟ್ಟು ಏನೋ ಒಂದು ಅಂದ್ಕೊಂಡು ಬಂದ್ವಿ. ಆಗಲೇ ಮುಂಚೆನೇ ನಮ್ಮ ಅಕ್ಕವರೆಲ್ಲ ಕೂಡ ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ರು. ಇನ್ನು ಬೆಳಗ್ಗೆ ಟೈಮ್ ಅಂತೂ ಸಖತ್ತು ರಶ್ ಇರುತ್ತೆ. ಇನ್ನು ಬೆಳ ಬೆಳಗ್ಗೆನೇ ತುಂಬ ಲೈನಲ್ಲಿ ನಿಂತ್ಕೊಂಡಿರ್ತಾರೆ, ದರ್ಶನ ಮಾಡ್ಕೊಳ್ಳೋದಕ್ಕಂತೂ ಕೂಡ ಆಗೋದಿಲ್ಲ. ಅದಕ್ಕೆ ಇವಾಗಲೇ ಹೋಗ್ಬಿಟ್ಟು ನೋಡಿಕೊಂಡು ಪ್ರದಕ್ಷಿಣೆ ಹಾಕಿ ಬರೋಣ ಅಂತ ಹೇಳಿ ಆ ನಮ್ಮ ಅಕ್ಕರೆಲ್ಲರೂ ಬಂದಿದ್ರು ಮುಂಚೆನೆ ಬಂದು ಅವ್ರು ಆಗಲೇ ವಾಪಸ್ ಬಂದಿದ್ರು ರೂಮ್ಗೆ. ನಾವು ಹೋಗೋಣ ಅಂದರೆ ಹೋಗೋಕ್ಕೆ ಬರೋಕ್ಕೆ ಆಗಲಿಲ್ಲ. ಇನ್ನು ಆಮೇಲೆ ಹೋಗೋಣ ಬಿಡು ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಕೇರ್ಲೆಸ್ ಮಾಡಿದ್ವಿ, ಹೋದ್ರಾಯ್ತು ಅಂತ ಹೇಳ್ಬಿಟ್ಟು. ನಮಗೆ ಗೊತ್ತಿರಲಿಲ್ಲ ಈ ಥರ ಆಗುತ್ತೆ ಅಂತ ಹೇಳಿ. ಇನ್ನು ಬಂದ್ವಿ, ನಾನು ನಮ್ಮ ಮನೆಯವರು ಮತ್ತು ನಮ್ಮ ಸೊಸೆ ನಮ್ಮ ಶಾಂತಮ್ಮ ಅವರೆಲ್ಲ ಬಂದ್ವಿ. ಬಂದಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಇನ್ನು ಬಂದ ತಕ್ಷಣ ನೋಡ್ತಾ ಇರ್ಬೋದು, ತುಂಬ ಜನ ಅಂದರೆ ಸಿಕ್ಕಾಪಟ್ಟೆ ಜನ. ಆಗಲೇ ಎಲ್ಲರೂ ಕೂಡ ದರ್ಶನ ಮಾಡಿಕೊಂಡು ಮತ್ತು ಊಟ ಎಲ್ಲ ಮಾಡಿಕೊಂಡು ಇನ್ನು ಬುತ್ತಿ ಕಟ್ಕೊ ಬಂದಿರ್ತಾರೆ ಇಲ್ಲೇ ಕೂಡ. ಇಲ್ಲೇ ಬಂದು ಬುತ್ತಿ ತಿಂದು ಏನೋ ಒಂಥರ ನೆಮ್ಮದಿಯಾಗಿದ್ರಪ್ಪ ಇಲ್ಲಿ ನೋಡ್ತಾ ಇದ್ರಂತೂ. ಇವಾಗ ಬೇಸಿಗೆ ಕಾಲ ಬೇರೆ ಅಲ್ವಾ, ಇಲ್ಲಿ ಸಿಕ್ಕಾಪಟ್ಟೆ ಸ್ವಲ್ಪ ಸೆಕೆ ಕೂಡ ಜಾಸ್ತಿ ಇರುತ್ತೆ ಒಂದೊಂದು ಸತಿ. ಇನ್ನು ಇಲ್ಲಂತೂ ದೇವಸ್ಥಾನದಲ್ಲಂತೂ ಎಷ್ಟು ಫ್ರೀ ಆಗಿತ್ತಂದ್ರೆ ಜಾಗ ತುಂಬ ಜಾಗ ಇತ್ತು. ಇನ್ನು ಅಲ್ಲೇ ಕೂತ್ಕೊಂಡು ಎಲ್ಲರೂ ಎಷ್ಟು ಚೆನ್ನಾಗಿ ಫ್ಯಾಮಿಲಿ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಾ ಇತ್ತು ಅಂದರೆ ನೋಡ್ತಾ ಇದ್ರೆ ಇಲ್ಲೇ ಮಲಗೋಣಪ್ಪ, ಸುಮ್ಮನೆ ಇನ್ನೆಲ್ಲ ರೂಮೆಲ್ಲೆಲ್ಲ ಹೋಗೋದು ಬೇಡ ಅಂತಲೇ ಅನಿಸ್ಬಿಟ್ಟಿತ್ತು. ಅಷ್ಟು ಪ್ರಶಾಂತವಾಗಿತ್ತು. ಮತ್ತು ಅಷ್ಟು ಜನ ಇದ್ದರೂ ಕೂಡ ಒಂಚೂರು ಕೂಡ ಗಲಾಟೆ ಇಲ್ಲ, ಏನಿಲ್ಲ. ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಮಾತಾಡ್ಕೊಳ್ಳೋದು, ಊಟ ಮಾಡೋದು, ಏನೋ ಒಂದು ಈ ಥರ ಸ್ವಲ್ಪ ರಾತ್ರಿ ಹೊತ್ತು ಎಲ್ಲ ಹಾಡು ಹೇಳ್ತಾರಲ್ಲ, ದೇವ್ರ ಹಾಡು ಹಾಡೆಲ್ಲ ಹೇಳೋದು, ಭಜನೆ ಎಲ್ಲ ಮಾಡೋದು, ಆ ಥರ ಎಲ್ಲ ಮಾಡ್ತಾಯಿದ್ರು. ಇನ್ನು ನಾವು ಕೂಡ ಹೊರಟ್ವಿ ದರ್ಶನ ಮಾಡ್ಪ ಸಿಗುತ್ತಂತ ಹೇಳ್ಬಿಟ್ಟು. ಇನ್ನು ನಾವು ಎಂಟ್ರೆನ್ಸ್ಗೆ ಹೋಗೋದಕ್ಕೆ ಮತ್ತೆ ಅಲ್ಲಿಂದ ಎಲ್ಲರೂ ಕೂಡ ವಾಪಸ್ ಬಂದರು. ತುಂಬ ಜನ ವಾಪಸ್ ಬಂದುಬಿಟ್ರು. ಇಲ್ಲ ಬಾಗ್ಲು ಹಾಕ್ತಿದ್ದಾರೆ, ಕ್ಲೋಸ್ ಆಗುತ್ತೆ, ಮತ್ತೆ ಬೆಳಗ್ಗೆನೇ ಬಾಗಿಲು ತೆಗೆದ ತೆಗಿಯೋದಂತ ಹೇಳ್ಬಿಟ್ಟು. ನಿಜವಾಗ್ಲೂ ತುಂಬ ಬೇಜಾರಾಯಿತು. ಸ್ವಲ್ಪ ಮುಂಚೆ ಬಂದಿದ್ರೆ ನಮಗೂ ದರ್ಶನ ಸಿಗ್ತಿತ್ತಲ್ಲ ಅಂತ ಹೇಳಿ ಏನೋ ಒಂದಾಯಿತು. ಬೆಳಗ್ಗೆ ಟೈಮ್ ಅಂತೂ ಇನ್ನು ದರ್ಶನ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, ಅಷ್ಟು ಜನ ಇರ್ತಾರೆ ಅಂತ ಹೇಳಿ ನೋಡ್ತಾ ಇರ್ಬೋದು. ಎಲ್ಲರೂ ಕೂಡ ಮತ್ತೆ ವಾಪಸ್ ಬರ್ತಾ ಇದ್ದಾರೆ ಇವರೆಲ್ಲ. ಕೇಳ್ತಾ ಇದ್ವಿ ಯಾಕೆ ವಾಪಸ್ ಬರ್ತಾ ಇದ್ದಾರೆ ಅಂದರೆ ಕ್ಲೋಸ್ ಆಯಿತು ಅಂತ ಹೇಳ್ತಾ ಇದ್ರು. ಅಯ್ಯೋ ಅದೃಷ್ಟ ಇಲ್ಲ ಬಿಡು ಅಂತ ಹೇಳ್ಬಿಟ್ಟು. ಎಲ್ಲದಕ್ಕೂ ಕೂಡ ಪ್ರತಿಯೊಂದಕ್ಕೂ ಒಂದು ಅದೃಷ್ಟ ಅನ್ನೋದು ಇರ್ಬೋ ಇರಬೇಕು, ಋಣ ಅನ್ನೋದು ಇರಬೇಕು. ಏನೇ ಆಗಲಿ ದೇವ ದೇವ್ರ ದರ್ಶನ ಪಡೆಯೋದಕ್ಕೂ ಕೂಡ ಒಂದು ಇದು ಇರಬೇಕು. ಅಲ್ಲಿಂದ ಕಷ್ಟಪಟ್ಟು ಹೆಂಗೋ ಸ್ವಲ್ಪ ಇದು ಮಾಡ್ಕೊಂಡು ಬಂದಿರ್ತೀವಿ, ತುಂಬ ದೂರದಿಂದ ಬಂದಿರ್ತೀವಿ. ಅಟ್ಲೀಸ್ಟ್ ದೇವ್ರ ದರ್ಶನ ಆಗಲಿಲ್ಲ ಮತ್ತು ನಮಗೆ ಕೈ ಮುಗಿಯೋಕೆ ಕೂಡ ಅದೃಷ್ಟ ಇಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಇನ್ನು ನೋಡ್ತಾ ಇರ್ಬೋದು ಎಲ್ಲರೂ ಕೂಡ ಒಳಗಿಂದ ವಾಪಸ್ ಕಳಿಸ್ತಾ ಇದ್ದಾರೆ ಆಗ್ಲೇನು, ನಡೀರಿ ನಡೀರಿ ಮತ್ತೆ ಬೆಳಗ್ಗೆ ಬನ್ನಿ, ಇಷ್ಟೇ ಕ್ಲೋಸ್ ಆಯ್ತಂತ. ಇನ್ನು ಏನು ಮಾಡೋದಕ್ಕಾಗಲಿಲ್ಲ. ಇನ್ನು ಅಲ್ಲೇ ಹಿಂದ್ಗಡೆ ಹೋಗಿ ದೇವರು ಇದು ಎಲ್ಲ ವಿಗ್ರಹ ಎಲ್ಲ ಇಟ್ಟಿರ್ತಾರಲ್ಲ, ಅಲ್ಲೇ ಸ್ವಲ್ಪ ಕೈಯೆಲ್ಲ ಮುಗಿದ್ಬಿಟ್ಟು ಇನ್ನು ಅಲ್ಲೇ ಸ್ವಲ್ಪ ಪ್ರದಕ್ಷಿಣೆ ಹಾಕ್ಬಿಟ್ಟು ಇಷ್ಟೇ ಎಲ್ಲೋದ್ರೂ ಕೂಡ ಅವರೇ ಇರೋದಂತ ಹೇಳಿ. ಇನ್ನು ಫೋಟೋಸ್ ಕೂಡ ಇಟ್ಟಿದ್ರು ಅಲ್ಲಿ. ಇನ್ನು ಅಲ್ಲಿರೋರೇ ಇಲ್ಲಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲೇನೆ ದರ್ಶನ ಮಾಡಿಕೊಂಡು ಇನ್ನು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಹೊರಟ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ದೃಶ್ಯ ನೋಡಿದ್ರೆ ಒಂಥರ ಮನ್ಸಿಗೆ ಬೇಜಾರಾಗುತ್ತೆ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಒಂಥರ ಹೇಳೋಕ್ಕಾಗಲ್ಲ, ಒಂಥರ ಫೀಲಿಂಗ್ ಬರ್ತಾ ಇರುತ್ತೆ. ಪಾಪ ನೋಡಿ ಆ ಅಣ್ಣ ಬಂದು ಈ ಥರ ಇದ್ದಾರೆ, ಆದರೂ ಕೂಡ ಅವ್ರ ತಾಯಿನ ಕುಂದರ್ಸ್ಕೊಂಡು ಇದು ಸೈಕಲಲ್ಲಿ ಸೈಕಲ್ ಓಡಿಸ್ತಾ ಇದ್ದಾರೆ. ಅಲ್ಲೇ ತುಂಬ ಹೊತ್ತು ಇದು ಮಾಡ್ತಾಯಿದ್ರು. ಏನೋ ಒಂಥರ ತುಂಬ ಬೇಜಾರಾಯಿತು ಮನಸ್ಸಿಗೆ. ಎಂತೆಂಥವ್ರು ಎಷ್ಟು ಕಷ್ಟಪಟ್ಟು ದುಡಿದು ತಿಂತಾ ಇರ್ತಾರೆ, ಎಷ್ಟು ಅವರು ಒಂದೊಂದು ರೂಪಾಯಿಗೂ ಎಷ್ಟು ಒದ್ದಾಡ್ತಾ ಇದ್ದಾರೆ ಈಗಿನ ಕಾಲದಲ್ಲಿ. ಕೆಲವರು ಎಷ್ಟು ಮಾಡೋ ಕೆಲಸ ಇದ್ರೂ ಶ್ ಮೈಯಲ್ಲಿ ಶಕ್ತಿ ಇದ್ದರೂ ಕೂಡ ಕೆಲವರು ಮೈ ಬಗ್ಗಿಸಿ ಕೆಲಸ ಮಾಡಿ ದುಡಿದು ತಿನ್ನೋದಕ್ಕೆ ಒಂಥರ ಆಡ್ತಾ ಇರ್ತಾರೆ. ಅಂಥವರಲ್ಲಿ ಇಂಥವ್ರನ್ನೆಲ್ಲ ನೋಡಿಬಿಟ್ರೆ ಒಂಥರ ಇನ್ಸ್ಪೈರ್ ಆಗುತ್ತೆ ನಮಗೆ, ಸ್ಫೂರ್ತಿ ಅನಿಸುತ್ತೆ. ನಿಜ ನೋಡಿ, ಎಷ್ಟು ಕಷ್ಟ ಇದ್ದರೂ ಕೂಡ ಅವ್ರ ತಾಯಿನ ಕರ್ಕೊಂಡು ದರ್ಶನ ಮಾಡ್ಕೊಳ್ಳೋದಕ್ಕಂತ ಬಂದರು ಪಾಪ ಅವರು. ಇನ್ನು ವಾಪಸ್ ಹೋಗ್ತಾ ಇದ್ದಾರೆ ಅವರು ಕೂಡ, ದರ್ಶನ ಸಿಗಲಿಲ್ಲ ಅಂತ ಹೇಳಿ. ನೋಡ್ತಾ ಇದ್ರೆ ಒಂಥರ ಅನಿಸುತ್ತೆ, ಅನಿಸ್ತು ನನ್ನ ಮನಸ್ಸು ಕೂಡ. ಒಂದು ಕಡೆ ತುಂಬ ಬೇಜಾರಾಯಿತು, ಒಂದು ಕಡೆ ಖುಷಿನೂ ಆಯಿತು. ಅಂದರೆ ನೋಡ್ತಾ ಇದ್ರಂತೂ ನೋಡಿ ಎಷ್ಟು ಇದಿದ್ರೂ ಕೂಡ ಅವ್ರಿಗೆ ಬದುಕಬೇಕನ್ನೋದು ಎಷ್ಟು ಛಲ ಇದೆ ಅಲ್ವಾ. ಅವ್ರಿಗೆ ಒಂದು ಒಂಚೂರು ಕೂಡ ಫೀಲಿಂಗೇ ಇಲ್ಲ ಅವ್ರ ಇದರಲ್ಲಿ. ಎಷ್ಟು ಖುಷಿಯಾಗಿ ನಗ್ ನಗ್ತಾ ಸೈಕಲ್ ಹೊಡ್ಕೊಂಡು ಎಲ್ಲ ಫುಲ್ಲು ಸುತ್ತಾಡಿಬಿಟ್ಟು ಇನ್ನು ದರ್ಶನ ಇಲ್ಲ ಅಂತೇಳ್ಬಿಟ್ಟು ಇನ್ನು ವಾಪಸ್ ಹೋಗ್ತಾಯಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲರೂ ಕೂಡ ಫೋಟೋಸ್ ಎಲ್ಲ ತೊಗೊತಾ ಇದ್ದಾರೆ. ಇನ್ನು ಇಲ್ಲಿ ದೇವಸ್ಥಾನದ ಹತ್ರ ಒಂದು ಇಬ್ಬರು ಹುಡುಗಿಯರು ಮತ್ತು ಮೂರು ಜನ ಚಿಕ್ಕ ಮಕ್ಕಳಿದ್ರು. ಫೋಟೋ ತೆಗೀರಿ ಅಂತೇಳ್ಬಿಟ್ಟು ನನ್ನ ಸೊಸೆ ಕೈಗೆ ಫೋನ್ ಕೊಟ್ಟರು. ಬಟ್ ಅವ್ಳಿಗೆ ಸರಿಯಾಗಿ ತೆಗಿಯೋಕೆ ಬರಲಿಲ್ಲ. ಇನ್ನು ನಾನೇ ಇಸ್ಕೊಂಡ್ಬಿಟ್ಟು ಅವ್ರಿಗೆ ಒಂದು ಐದು ಆರು ಫೋಟೋ ಕ್ಲಿಕ್ ಮಾಡಿ ಕೊಟ್ಟೆ. ತೊಗೊಳ್ಳಿ ಅಂತೇಳ್ಬಿಟ್ಟು ಪಾಪ ಅವ್ರು thanks ಹೇಳಿ ಹೋದರು. ಇರಲಿ ಬಿಡಮ್ಮ ಪರವಾಗಿಲ್ಲ ಅಂತ ಹೇಳಿ ಮಾತಾಡ್ಸ್ಕೊಂಡು ನಾನು ಬಂದೆ. ನನ್ನ ಮಗನಿಗಂತೂ ಆಗಲೇ ನಿದ್ದೆ ಅಂತೂ ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನು ಗಾಡಿಯಲ್ಲಿ ಕೂಡ ಸರಿಯಾಗಿ ಮಲ್ಕೊಂಡೇ ಇರಲಿಲ್ಲ. ನೋಡಿ ಈ ಥರ ಸುಮ್ಮನೆ ಅಲ್ಲೂ ಮತ್ತು ಮ ದೇವರು ಮಾರು ದೇವರಿಂದ ಹೋಗ್ಬಿಟ್ಟು ದೇವಸ್ಥಾನದ ಹಿಂದೆ ಹೋಗಿ ಅಲ್ಲಿ ಕೂಡ ಪ್ರದಕ್ಷಿಣೆ ಹಾಕಿ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಹೊತ್ತು ಕುತ್ಕೊಂಡು ಮತ್ತೆ ವಾಪಸ್ ಬಂದ್ವಿ ಮನೆಗೆ ಹೋಗೋಣ ಅಂತ ಹೇಳಿ. ಇನ್ನು ಪ್ರಸಾದ ಕೂಡ ಇನ್ನು ಇಡ್ತಾ ಇದ್ದಾರೆ ಅಂತ ಹೇಳಿದರು. ಅಟ್ಲೀಸ್ಟ್ ಪ್ರಸಾದನಾದರೂ ಸಿಗುತ್ತೇನೋ ಅಂತೇಳ್ಬಿಟ್ಟು ಹೋಗ್ತಾ ಇದ್ವಿ. ಇನ್ನು ಸಿಕ್ಕಾಪಟ್ಟೆ ಜನ. ಇದು ನಾರ್ಮಲ್ ಡೇಸಲ್ಲೇ ಇಷ್ಟು ಜನ ಅಂದರೆ ಇನ್ನು ವಾರದಲ್ಲಿ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಮತ್ತು ಜಾತ್ರೆ ದಿನ ಅಂತೂ ಇನ್ನು ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಜನ ಇರ್ತಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ಭಾಳ ಖುಷಿ ಆಯಿತು. ಹೋಗಿದ್ದಕ್ಕೂ ಕೂಡ ಒಂಥರ ಸಾರ್ಥಕ ಆಯಿತು. ಇನ್ನು ಅಷ್ಟು ಕಷ್ಟಪಟ್ಟು ಅಷ್ಟು ದೂರದಿಂದ ಬಂದರೂ ಕೂಡ ಅಪ್ಪ ಹಿಂಗೆ ದೇವ್ರ ದರ್ಶನ ನೋಡಿ ಈ ಥರ ಜನ ಎಲ್ಲ ನೋಡಿಬಿಟ್ಟು ಒಂಥರ ಮೈಂಡೇ ರಿಲೀಫ್ ಆಗುತ್ತೆ. ಬಂದಿದ್ದಕ್ಕೂ ಒಂಥರ ಅನಿಸುತ್ತೆ ಬಿಡು, ಏನು ಲಾಸ್ ಆಗಲಿಲ್ಲ ಅನ್ನೋಷ್ಟು ಇದಾಯಿತು. ನಾನಂತೂ ಎಲ್ಲೂ ಕೂಡ ಇಷ್ಟು ಜನ ನೋಡಿರಲಿಲ್ಲ, ಅಷ್ಟು ಜನ ಇದ್ದರು. ಇನ್ನು ಬೆಳಗ್ಗೆ ಟೈಮ್ ಅಂತೂ ಪೂಜೆಗಂತೂ ಇನ್ನು ಸಿಕ್ಕಾಪಟ್ಟೆ ಜನ ನೋಡ್ತಾ ಇರ್ಬೋದು. ಎಲ್ಲರೂ ಕೂಡ ಊಟ ಮಾಡಿ ಮಲಗೋರು ಮಲಗಿದ್ರು, ಮತ್ತು ಹಾಡು ಹೇಳೋರು ಹಾಡು ಹೇಳ್ತಾಯಿದ್ರು, ಕೂತ್ಕೊಂಡಿದ್ರು, ಮಾತಾಡ್ತಾಯಿದ್ರು. ಅಪ್ಪ ಅವ್ರನ್ನೆಲ್ಲ ನೋಡಿದಂತೂ ನಾವೊಂದು ಚಾಪೆಗಿನ ತೊಗೊಬಂದಿದ್ರಿ, ಆರಾಮ್ಸೆ ಎಲ್ಲ ಕೂತ್ಕೋಬೋದು ಅನಿಸ್ಬಿಟ್ಟಿತ್ತು. ಇನ್ನು ಪ್ರಸಾದಕ್ಕಾದರೂ ಹೋಗೋಣ ಅಂತೇಳ್ಬಿಟ್ಟು ಇವಾಗ ಹೋಗ್ತಾ ಇದೀವಿ. ಇಲ್ಲಿ ಕೂಡ ಫುಲ್ ಕ್ಯೂ ಸಿಸ್ಟಮು, ಇನ್ನು ಎಲ್ಲೋದ್ರೂ ಕ್ಯೂ ಅಲ್ಲೇ ನಿಂತ್ಕೋಬೇಕು. ಸಖತ್ತು ಜನ. ಇನ್ನು ಅಷ್ಟರೊಳಗೆ ನನ್ನ ಮಗಂತೂ ಸಿಕ್ಕಾಪಟ್ಟೆ ಆಟ ಮಾಡ್ತಾಯಿದ್ದ. ಲೇಟ್ ಆಗಿಬಿಟ್ಟಿತ್ತು ಪಾಪ, ಅವನಿಗೂ ಕೂಡ ನಿದ್ದೆ ಬಂದಿತ್ತಲ್ವ. ಇನ್ನು ಇಲ್ಲೆಲ್ಲ ಕ್ಯೂ ಅಲ್ಲಿ ಬೇರೆ ಹೋಗಬೇಕು. ಇದು ಸ್ವಲ್ಪ ಜಾಗ ಬೇರೆ ಇಕ್ಕಟ್ಟು ಥರ ಅನಿಸುತ್ತಲ್ಲ, ಇನ್ನು ಅದೆಲ್ಲ ತಗ್ಲೋದು ಆ ಥರ ಎಲ್ಲ ಆಗ್ತಾನೆ ಇರುತ್ತೆ. ಆದರೂ ಏನು ಮಾಡೋದಕ್ಕಾಗಲ್ಲ, ಎಲ್ಲ ಕೂಡ ಅಡ್ಜಸ್ಟ್ ಮಾಡಿಕೊಂಡು ದೇವ್ರ ಮೇಲೆ ಇದು ಮಾಡ್ಕೊಂಡು ಹೋಗಬೇಕು. ಇನ್ನು ಇವಾಗ ಊಟಕ್ಕಂತ ಹೋಗ್ತಾ ಇದ್ದೀವಿ. ಅಲ್ಲಿ ಕೂಡ ತುಂಬ ರಶ್ಶು. ರಶ್ಶು ಅನ್ನೋದಕ್ಕಿಂತ ಊಟಕ್ಕೆ ಒಳಗೆ ಹೋದ್ಮೇಲೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ನಮಗೆ, ಇಲ್ಲಾಂದರೆ ಅಲ್ಲಿ ಕೂಡ ವೀಡಿಯೋ ಮಾಡ್ತಿದ್ವಿ. ಎಲ್ಲರೂ ಕೂಡ ಅನ್ನ ಸಾಂಬಾರು. ಅಲ್ಲಿ ಇನ್ನೊಂದು ರೂಲ್ಸ್ ಅಂದರೆ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ರೂಲ್ಸ್ ಇದೆ ಅಲ್ಲಿ. ಇನ್ನೊಂದು ಚೂರು ಕೂಡ ಒಂದು ಅಗಳು ಕೂಡ ವೇಸ್ಟ್ ಮಾಡೋ ಹಾಗೆ ಇಲ್ಲ. ಅಟ್ಲೀಸ್ಟ್ ಒಂದು ತುತ್ತಿದ್ರೂ ಕೂಡ ಅಲ್ಲಿ ಒಬ್ರು ನಿಂತಿರ್ತಾರೆ, ಅದನ್ನೆಲ್ಲ ತಿಂದ್ಬಿಟ್ಟು ನೀನು ಇಲ್ಲೇ ತಿಂದು ಹೋಗಬೇಕು, ಅಲ್ಲಿವರೆಗೂ ನಾನು ತಟ್ಟೆ ತೊಳೆಯೋಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಟ್ರಿಕ್ಟಾಗಿ ಒಬ್ರನ್ನ ಇಟ್ಟಿದ್ದಾರೆ. ನಿಜ ಒಂದು ಸತಿ ಅದನ್ನು ಆ ಥರ ನೋಡಿದ್ರೆ ರೂಲ್ಸು ಭಾಳ ಖುಷಿ ಆಗುತ್ತಪ್ಪ, ಇರಬೇಕು ಆ ಥರ ಎಲ್ಲ ದೇವಸ್ಥಾನದಲ್ಲೆಲ್ಲ. ಕೆಲವ್ರು ಸುಮ್ಮನೆ ಕಾಟಾಚಾರಕ್ಕೆ ಇಡ್ಸ್ಕೊಂಡ್ಬಿಡ್ತಾರೆ, ಮತ್ತು ಹೋಗೋದು ಎಲ್ಲ ಡಸ್ಟ್ಬಿನ್ಗೆ ಹಾಕೋದು, ಮತ್ತು ಅಲ್ಲೆಲ್ಲ ಚೆಲ್ಲೋದು. ಭಾಳ ನೋಡ್ಬಿಟ್ಟಿದ್ದೀನಿ ಎಷ್ಟು ಅನ್ನ ವೇಸ್ಟ್ ಮಾಡ್ತಾರೆ ಅಂದರೆ ತುಂಬ ಅನ್ನ ವೇಸ್ಟ್ ಮಾಡ್ತಾರೆ. ಈ ಪ್ಲೇಸಲ್ಲಿ ನಾನು ಫಸ್ಟ್ ನೋಡಿದ್ದಂದರೆ ಈ ಪ್ಲೇಸಲ್ಲೇ ನಾನು ನೋಡಿದ್ದು ದೇವಸ್ಥಾನದಲ್ಲೇ. ಎಲ್ಲ ಸುಮಾರು ದೇವಸ್ಥಾನದಲ್ಲಿ ಇರುತ್ತೆ ಅನಿಸುತ್ತೆ, ಆದರೆ ಸ್ವಲ್ಪ ತಟ್ಟೆಲಿ ಬಿಟ್ಟರು ಕೂಡ ಸುಮ್ಮನೆ ಇರ್ತಾರೇನೋ, ಇಲ್ಲಂತೂ ಅವರಂತೂ ಸ್ವಲ್ಪ ಬಿಟ್ಟಿದ್ರು ಕೂಡ ನಿಂತು ನಿಂತ್ಕೊಂಡೆ ಅವ್ರ ಅವ್ರ ಮುಂದೆನೇ ನಿಂತ್ಕೊಂಡು ತಿನ್ನಬೇಕು. ಆ ತುತ್ತನ್ನು ತಿನ್ನು, ಸಾಂಬಾರು ಏನಾದರೂ ಸ್ವಲ್ಪ ಸಾಂಬಾರು ಬಿಟ್ಟಿದ್ರು ಕೂಡ ಸಾಂಬಾರು ಕುಡಿ, ಅದು ಹೆಂಗೆ ಬರುತ್ತೆ, ಎಷ್ಟು ಕಷ್ಟಪಟ್ಟಿರ್ತಾರೆ, ಎಷ್ಟೋ ಜನಕ್ಕೆ ಊಟ ಇಲ್ಲ, ಅಷ್ಟು ಪರದಾಡ್ತಿರ್ತಾರೆ, ನೀವು ಇಲ್ಲಿ ಪ್ರಸಾದ ಕೊಟ್ಟರೆ ಅಷ್ಟೊಂದು ವೇಸ್ಟ್ ಮಾಡ್ತೀರಾ ಹಂಗೆ ಹಿಂಗೆ ಅಂತೇಳ್ಬಿಟ್ಟು ಅವ್ರು ಡೈರೆಕ್ಟಾಗೇ ಮಾತಾಡ್ಬಿಡ್ತಾರೆ. ಏನು ಮುಚ್ಚು ಮರೆ ಏನೂ ಇಲ್ಲ, ನಿಮ್ಮ ಮನೇಲಾದರೆ ನೀವು ಇಷ್ಟು ಅನ್ನ ವೇಸ್ಟ್ ಮಾಡ್ತೀರಾ, ಈ ಅನ್ನ ಒಂದು ಅಗಳು ಸಿಗ್ಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತೇಳ್ಬಿಟ್ಟು ಸುಮ್ಮನೆ ಗಲಾಟೆ ಗಲಾಟೆ ಮಾಡಿಬಿಡ್ತಾರೆ ಅವರು. ಅಲ್ಲಿ ಕೂಡ ಅಷ್ಟೇ ನನಗೆ ಅದು ಸ್ವಲ್ಪ ಇಷ್ಟ ಆಯಿತು, ಈ ಥರ ಇರಬೇಕು ಅಂತ ಹೇಳ್ಬಿಟ್ಟು. ಇನ್ನು ಚಿಕ್ಕ ಪುಟ್ಟ ಮಕ್ಳು ಇರ್ತಾರಲ್ಲ, ಅಟ್ಲೀಸ್ಟ್ ಅವ್ರಿಗೆ ನೋಡಿಬಿಟ್ಟು ಊಟ ಊಟ ಮಾಡ್ತಾರೆ ಇಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಇಡ್ಸ್ಕೊಂಡು ನೀವು ಊಟ ಮಾಡಿಸ್ಬೇಕು, ಆ ಥರ ಎಲ್ಲ ವೇಸ್ಟ್ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಸ್ಟ್ರಿಕ್ಟ್ ರೂಲ್ಸ್ ಇದೆ ಅಲ್ಲಿ. ಇನ್ನು ಹೋಗಿಬಿಟ್ಟು ಆ ಊಟ ಎಲ್ಲ ಮಾ ಸ್ವಲ್ಪ ಪ್ರಸಾದ ಸಿಕ್ತು, ಊಟ ಮಾಡಿಕೊಂಡು ಇನ್ನು ಬಂದ್ವಿ ಮನೆಗೆ, ರೂಮಿಗೆ ಬಂದ್ವಿ. ಇನ್ನು ರೂಮಿಗೆ ಬಂದಮೇಲೆ ಇನ್ನು ನನ್ನ ಮಗನೆಲ್ಲ ಮಲಗಿಸಿ, ಇನ್ನು ಸ್ವಲ್ಪ ಜನ ಮಲಗಲಿಲ್ಲ ನಾವು ಬೆಳಗ್ಗೆ, ಯಾಕೆಂದರೆ ಮುಡಿ ಕೂದಲು ತೆಗ್ಸ್ಬೇಕಾಗಿತ್ತಲ್ಲ ಪಾಪುದು, ಮುಡಿ ಕೊಡಬೇಕಿತ್ತು. ಅದಕ್ಕೋಸ್ಕರ ಇನ್ನು ಲೇಟ್ ಆಗಿಬಿಡುತ್ತೆ ಮಲ್ಕೊಂಡ್ರೆ, ಮತ್ತೆ ಸ್ವಲ್ಪ ಜನ ಎದ್ದೇಳ್ತಾರೆ, ಸ್ವಲ್ಪ ಜನ ಎದ್ದೇಳೋದೇ ಇಲ್ಲ. ಇನ್ನು ಅವ್ರನ್ನ ಎಬ್ಬರಿಸಿ ಎಬ್ಬರಿಸಿ ಟೈಮೇ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಇನ್ನು ಹಿಂಗೆ ಇದ್ರೆ ಆಗೋದಿಲ್ಲ ಅಂತ ಹೇಳಿ ನನ್ನ ನಾನು ನಮ್ಮ ಶಿವಮ್ಮ ಮತ್ತು ಇನ್ನೊಬ್ರು ಇದ್ದಾರೆ ಅಕ್ಕ ಅವರು, ಮತ್ತು ಇನ್ನೊಬ್ಬ ಸಿಸ್ಟರ್ ಇದ್ದಾರೆ ಅವರು, ನಾಲ್ಕು ಜನನ ಏನೋ ಎದ್ದಿದ್ವಿ, ಮಲಗಲಿಲ್ಲ ನಾವು, ಒಂದು ಐದು ಜನ ಮಲಗಲಿಲ್ಲ. ಆಮೇಲೆ ನೋಡೋಣ ಎಬ್ಬರ್ಸೋಣ ಅವ್ರನ್ನ ಅಂತ ಹೇಳ್ಬಿಟ್ಟು ಇನ್ನು ಬೇಳೆಗೆ ಹಾಕಬೇಕಿತ್ತು, ಒಬ್ಬಟ್ಟೆಲ್ಲ ಮಾಡಬೇಕಿತ್ತು ಕರಿಗಡುಬು. ಇನ್ನು ಅದಕ್ಕೆಲ್ಲ ಸ್ವಲ್ಪ ಹಿಟ್ಟು ಬೇಗ ಕಲಸಿಡೋಣ ಅಂತ ಹೇಳಿ ನಮ್ಮ ಶಿವಮ್ಮ ಬಂದು, ಇವ್ರು ಅತ್ತಿಗೆರಾಗಬೇಕು ನಮಗೆ, ನಾವು ಚಿಕ್ಕೋರಿಂದ ಎಲ್ಲರೂ ಕೂಡ ಜೊತೆಗಿದ್ವು ಅವಾಗ, ಅದಕ್ಕೆ ಹೆಸ್ರಿಟ್ಟು ಕರೆದು ಕರೆದು ನನಗೆ ಇವಾಗ ಅತ್ತಿಗೆ ಅನ್ನೋದಕ್ಕೂ ಕೂಡ ಬರೋದಿಲ್ಲ, ಅದಕ್ಕೆ ಡೈರೆಕ್ಟಾಗಿ ಮಾತಾಡಿಸ್ತೀವಿ, ಹೆಸ್ರಿಟ್ಟೆ ಮಾತಾಡಿಸ್ತೀನಿ, ಅವರು ಏನು ಅಂದ್ಕೊಳ್ಳಲ್ಲ, ನನಗೂ ಕೂಡ ಅಭ್ಯಾಸ ಇಲ್ಲ, ಹಾಗಾಗಿ ಅದು ಆಗಲೇ ಇದಾಗಿದೆ. ಇವರು ಕೂಡ ನಮ್ಮ ಅತ್ತೆ ದೊಡ್ಡ ಮಗಳು ಇವರು, ಇವ್ರನ್ನೂ ಅಷ್ಟೇ ನಾನು ಫಸ್ಟ್ಗೆ ಹೆಸ್ರಿಟ್ಟೆ ಕರೀತಾ ಇದ್ದಿದ್ದು, ಈಗ ಇತ್ತೀಚೆಗೆ ಸುಮ್ಮನೆ ಅಕ್ಕ ಅಂತ ಕರಿತೀನಿ, ಅತ್ತಿಗೆ ಆಗಬೇಕು ಹೇಳ್ಬೇಕಂದ್ರೆ ಸುಮ್ಮನೆ ಮಾರಕ್ಕ ಅಂತ ಹೇಳಿ ಕರಿತಿರ್ತೀನಿ, ಕರಿತೀನಿ. ಅವರು ಏನು ಇದು ಮಾಡ್ಕೊಳ್ಳಲ್ಲ, ಫಸ್ಟಿಂದ ಅಭ್ಯಾಸ ಇರೋದ್ರಿಂದ ಸದ್ಯಕ್ಕೆ ಏನು ಸಮಸ್ಯೆ ಇಲ್ಲ ಆ ಥರ ಎಲ್ಲ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಎಷ್ಟು ಸೇರು ಹಾಕಿದ್ರೆ ನಾನು ಕೇಳಿಲ್ಲ ಬೇಳೆಗೆ ಹಾಕಿರೋದು. ಇನ್ನು ಹಿಟ್ಟು ಮಾತ್ರ ಒಂದು ನಾಲ್ಕು ಕೆ ಜಿ ಹಿಟ್ಟೆಲ್ಲ ಕಲಿಸ್ತಾ ಇದ್ದಾಳೆ. ಸ್ವಲ್ಪ ಒಬ್ಬಟ್ಟಿಗಾಗಲಿ ಮತ್ತು ಈ ಥರ ಕರಿಗಡುಬಾಗಲಿ ಮುಂಚೆನೇ ಎಣ್ಣೆ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹಿಟ್ಟು ಕಲಸಿಟ್ರಂತೂ ಇನ್ನು ಮಾಡೋಷ್ಟೊತ್ತಿಗೆ ಚೆನ್ನಾಗೆ ಹಿಟ್ಟೆಲ್ಲ ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡ್ಬಿಟ್ಟು ಸ್ವಲ್ಪ ನೆನ್ಕೊಂಡಿರುತ್ತಲ್ಲ, ಚೆನ್ನಾಗಿ ಬರುತ್ತೆ ಹೋಳಿಗೆ ಆಗಲಿ ಕರಿಗಡುಬು ಆಗಲಿ ಏನಾಗಲಿ. ಅದಕ್ಕೆ ಹಿಟ್ಟೆಲ್ಲ ಕಲಸಿಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಜನ ಮಲ್ಕೊಂಬಿಟ್ರು. ಬಿಡು ಮಲ್ಕೊಳ್ಳಿ ಮಲ್ಕೊಳ್ಳೋರು ನೋಡೋಣ ಆಮೇಲೆ ಕರಿಗಡುಬೆಲ್ಲ ಮಾಡಬೇಕಾದ್ರೆ ಎಬ್ಬರ್ಸೋಣ ಅಂತ ಹೇಳಿ ಇನ್ನು ಸುಮ್ಮನಾದ್ವಿ. ಇನ್ನು ಮಕ್ಕಳು ಕೂಡ ಇದ್ರಲ್ವ, ಮತ್ತು ಮಕ್ಕಳ ತಾಯಂದರು ಕೂಡ ಇರ್ತಾರಲ್ಲ, ಸ್ವಲ್ಪ ಚಿಕ್ಕ ಮಕ್ಕಳೆಲ್ಲ ಇದ್ದರು. ಇನ್ನು ಅವ್ರಿಗೆ ಮಕ್ಕಳಂದ್ಮೇಲೆ ಅಮ್ಮ ತಾಯಂದ್ರು ಮಕ್ ಪಕ್ಕದಲ್ಲಿದ್ರೇ ಅವ್ರು ಮಲ್ಕೊಳ್ಳೋದು, ಕೆಲವರು ಇಲ್ಲಾಂದರೆ ಮಲಗೋದೇ ಇಲ್ಲ. ಇನ್ನು ನಾನಂತೂ ನನ್ನ ಮಗನ ಜೋಲಿ ಕಟ್ಟಿ ಜೋಲಕ್ಕೆ ಹಾಕ್ಬಿಟ್ಟಿದ್ದೆ, ಅವನು ಆರಾಮ್ಸೆ ಮಲ್ಕೊಂಡಿದ್ದ. ಇನ್ನು ನಮ್ಮ ಮನೆಯವ್ರು ಕೂಡ ಮಲ್ಕೊಂಡಿದ್ರು. ಇನ್ನು ನಾನು ಸ್ವಲ್ಪ ಎದ್ಬಿಟ್ಟು ಎಲ್ಲ ಬೆಳ್ಳುಳ್ಳಿ ಎಲ್ಲ ಸುಲಿದು ಮತ್ತು ಇದು ತರಕಾರಿ ಎಲ್ಲ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಅದೆಲ್ಲ ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ವಿ, ಸಾಂಬಾರಿಗೆಲ್ಲ ಬೇಕಂತ ಹೇಳ್ಬಿಟ್ಟು ಅದೆಲ್ಲ ಕ್ಲೀನ್ ಮಾಡಿ ಇವಾಗ ಹಿಟ್ಟು ಕಲಿಸ್ತಾ ಇದ್ವಿ ಲಾಸ್ಟಲ್ಲಿ. ಅದು ತುಂಬ ಚೆನ್ನಾಗಿ ಬಂದಿತ್ತು ಹೋಳಿಗೆ ಮಾಡೋಷ್ಟೊತ್ತಿಗೆ. ಕೆಲವರೆಲ್ಲ ತಟ್ಟೋಳಿಗೆ ಮಾಡ್ತಾರೆ, ನಾವೆಲ್ಲ ಸ್ವಲ್ಪ ಕರಿಗಡುಬೆ ಜಾಸ್ತಿ ಮಾಡೋದು ಈ ಕಡೆ ಸೈಡ್. ತಟ್ಟೋಳಿಗೆ ಯಾರೂ ಅಷ್ಟೊಂದು ಮಾಡಲ್ಲ, ಕೆಲವರು ಮಾಡೋರು ಮಾಡ್ತಾರೆ, ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಇನ್ನು ಜಾಸ್ತಿ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕರಿಗಡುಬೆ ಮಾಡಿದ್ವಿ. ಇನ್ನು ಬೇಟೆ ಹಾಕಬೇಕಿತ್ತು, ಬೇಟೆ ಬದಲು ಫಸ್ಟು ಸ್ವೀಟ್ ಮಾಡೋಣ, ಮತ್ತು ಮನೆಯಲ್ಲಿ ಹೋದ್ಮೇಲೆ ಬೇಟೆ ಯಾವಾಗಾದರೂ ಕಡೆ ಇದು ಮಾಡ್ಕೊಳೋಣ ಅಂತ ಹೇಳಿ ಕೈ ಮುಕ್ಕೊಂಡಿದ್ರು. ಇನ್ನು ಫಸ್ಟು ಸ್ವೀಟ್ ಅಡುಗೆ ಮಾಡಿಬಿಟ್ಟು ಕೂದಲು ತೆಗ್ಸೋಣ ಅಂತ ಹೇಳಿ. ಇನ್ನು ಅಕ್ಕಪಕ್ಕ ರೂಮ್ದವ್ರಂತೂ ನಿಜವಾಗ್ಲೂ ಒಬ್ಬೊಬ್ಬ ಎಷ್ಟು ಬೇಟೆ ಅಂದರೆ ಸಿ ಹೇಳೋದಕ್ಕಾಗಲ್ಲ ಅಷ್ಟು ಬೇಟೆ. ಆಯಮ್ಮ ತಾಯಿ ದೊಡ್ಡೋಳು, ಆಯಮ್ಮ ಮಾತ್ರ ಎಷ್ಟು ಜನನ ಅದೆಷ್ಟು ಸಾವಿರ ಸಾವಿರ ಜನನೆಲ್ಲ ದರ್ಶನ ಮಾಡ್ಕೊ ದರ್ಶನ ಮಾಡೋದಕ್ಕೆ ಕರೆ ಕಳ್ಸ್ಕೊಂತಾಳಂದರೆ ತುಂಬ ಗ್ರೇಟು. ಎಷ್ಟು ಒಂದೊಂದು ರೂಮ್ ಹತ್ರ ಬಂದು ಎರಡು ಮೂರು ಬೇಟೆ ಕಟ್ಟಾಕ್ಬಿಟ್ಟಿದ್ರು. ನಾನು ಅದೆಲ್ಲ ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಕ ಸುಮ್ಮನೆ ತಗೊಂಡು ಇಟ್ಕೊಂಡು ಹೋಗೋದು, ಮತ್ತೆ ಕಡ್ಕೊಂಡು ಮತ್ತೆ ವಾಪಸ್ ಬರೋದು. ಸುಮ್ಮನೆ ರಕ್ತ ಅಂದರೆ ಸಿಕ್ಕಾಪಟ್ಟೆ ರಕ್ತ. ಇನ್ನು ಅದೆಲ್ಲ ಸ್ವಲ್ಪ ಫೋನಲ್ಲಿ ಏನು ತೋರಿಸೋ ಹಾಗಿಲ್ಲ, ಡೈರೆಕ್ಟಾಗಿ ಬ್ಲಡ್ಡು ಮತ್ತು ಈ ಥರ ಪ್ರಾಣಿಗಳಿಗೆಲ್ಲ ಹಿಂಸೆ ಮಾಡೋದೆಲ್ಲ ತೋರಿಸೋ ಹಾಗಿಲ್ಲ ಏನೋ. ಎಲ್ಲ ಪ್ರತಿಯೊಂದಕ್ಕೂ ಕೂಡ ರೂಲ್ಸ್ ಇದೆ, ಅದಕ್ಕೆ ನಾನು ಅದೇನು ಕೂಡ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನಮ್ಮ ರೂಮಲ್ಲಿ ಏನು ನಡೀತಿದೆ ಅಷ್ಟು ಮಾತ್ರ ನಾನು ವೀಡಿಯೋ ಮಾಡ್ಕೊಂಡು ಅಷ್ಟು ಬಿಟ್ಟರೆ ಇನ್ನು ನಾನು ಬೇರೆದೇನು ವೀಡಿಯೋ ವೀಡಿಯೋಸ್ ಮಾಡಲಿಲ್ಲ. ಇನ್ನು ಅಲ್ಲಂತೂ ಸಿಕ್ಕಾಪಟ್ಟೆ ಉರುಳು ಸೇವೆ ಇತ್ತು. ಮತ್ತು ಏನೋ ಒಂಥರ ವಿಧ ವಿಧವಾಗಿ ಅವರಿಗೆಲ್ಲ ಸ್ವಲ್ಪ ಹೂವು ಮುಡ್ಸೋದು ಒಂಥರ ಚೆನ್ನಾಗೇ ಇತ್ತಪ್ಪ ಸಂಪ್ರದಾಯ ಎಲ್ಲ. ಒಟ್ಟು ಒಂದೊಂದು ಕಡೆ ಏನೇನು ಸಂಪ್ರದಾಯ ಇರುತ್ತೋ ಸಂಪ್ರದಾಯ ಎಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರು. ಅದೆಲ್ಲ ವೀಡಿಯೋಸ್ ಮಾಡಲಿಲ್ಲ ನಾನು. ಮತ್ತು ಎಲ್ಲ ಫುಲ್ಲು ಜಾಸ್ತಿ ಮಡಿಯಲ್ಲೇ ಸ್ನಾನ, ಅಂದರೆ ಮಡಿಯಲ್ಲೇ ಪೂಜೆ ಮಾಡೋರು. ಮತ್ತು ಅವಾಗ ತಾನು ಹಂಗೆ ನೀ ಕೊಡದಲ್ಲಿ ನೀರು ತೊಗೊಂಡು ಹಂಗೆ ಸು ಒಯ್ಕೊಬಿಟ್ಟು ಹಂಗೆ ದೇವಸ್ಥಾನದೊಳಗೆ ಹೋಗೋರು. ಆ ಥರ ಎಲ್ಲ ಸ್ವಲ್ಪ ಜಾಸ್ತಿ ಇದಿತ್ತು, ಅದೆಲ್ಲ ತೆಗಿಬಾರ್ದಲ್ವ, ಅದಕ್ಕೆ ನಾನು ಅದೇನು ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಫೈನಲ್ ಹೂರ್ಣ ಎಲ್ಲ ಆಯಿತು. ಹೂರ್ಣ ಆಗಿ ಇನ್ನು ಒಬ್ಬಟ್ಟು ಸಾರಿಗೆಲ್ಲ ಸ್ವಲ್ಪ ಈ ಕಡೆ ಬೇ ಕಲಸಿಟ್ಬಿಟ್ಟು ಇನ್ನು ಲಾಸ್ಟಿಗೆ ಮತ್ತು ಸ್ವಲ್ಪ ಹುಣಸೆ ಹುಳಿ ಮತ್ತು ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾರೆ ಸಾಂಬಾರಿಗೆ ಅಂತ ಹೇಳಿ. ಇನ್ನು ಕರ್ಗಡುಬೆಲ್ಲ ಕೂಡ ಮಾಡ್ತಾಯಿದ್ದೀವಿ. ನಾನು ಕೂಡ ಉಂಡೆ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಎಲೆಲ್ಲ ಉಜ್ಜಿಕೊಟ್ಟೆ. ಇನ್ನು ಹಿಂಗೆ ಒಬ್ಬೊಬ್ಬರು ಪ್ರತಿ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಕೊಂಡು ಇನ್ನು ಫೈನಲಿ ಒಂದು ಐದು ಗಂಟೆ ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗೀತು. ಅಂದರೆ ಕರಿಗಡುಬು ಲೇಟ್ ಆಗುತ್ತಲ್ವ, ಅದು ಸ್ವಲ್ಪ ಜಾಸ್ತಿ ಮಾಡೋದು. ಇನ್ನು ಅದು ಮತ್ತು ಕರಿಗಡುಬು ಮತ್ತು ಸಾಂ ಬೇಳೆ ಸಾಂಬಾರು ಮತ್ತು ಹಪ್ಳ, ಸಂಡಿಗೆ, ಪೂರಿ ಅಷ್ಟು ಮಾಡಿದ್ವಿ. ಇನ್ನು ನೈಟೇ ಬಟಾಣಿ ಮತ್ತು ಕಡಲೆಕಾಳೆಲ್ಲ ನೆನೆಸಿಟ್ಟಿದ್ವಿ.
ಇದಕ್ಕೆ ಪಲ್ಯಕ್ಕೆ ಎಲ್ಲ ಮಾಡೋಣ ಅಂತ ಹೇಳಿ ಅವರೆಲ್ಲ ಸ್ವಲ್ಪ ಮಾಡ್ಕೊತಾರೆ ಅಂತೇಳಿ. ಇನ್ನು ಐದು ಗಂಟೆ ಐದೂವರೆ ಆದ್ರಂತೂ ಇನ್ನು ಮಕ್ಳು ಕೂಡ ಎದ್ದುಬಿಟ್ಟಿರ್ತಾರೆ, ಅವ್ರಿಗೆಲ್ಲ ನೋಡ್ಕೊಳ್ಳೋದು ಮತ್ತು ಸ್ನಾನ ಎಲ್ಲ ಮಾಡಿಸೋದು. ಇನ್ನು ಪೂಜೆಗೆಲ್ಲ ಹೋಗ್ಬೇಕಲ್ಲ, ಅಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಿತ್ತು, ಅಲ್ಲೆಲ್ಲ ರೆಡಿ ಮಾಡೋದಷ್ಟು ಕೆಲಸ ಇದ್ದೇ ಇರುತ್ತೆ ಅಂತ ಹೇಳಿಬಿಟ್ಟು ಇನ್ನು ಅದಕ್ಕೆ ಬೇಗನೆ ಎಲ್ಲರೂ ಎದ್ಬಿಟ್ಟು ಒಂದು ಒಂದೂವರೆ ಆಗಿತ್ತು ಅನಿಸುತ್ತೆ. ಒಂದೂವರೆ ಆದಮೇಲೆ ಎಲ್ಲರನ್ನೂ ಕೂಡ ಎಬ್ಬರಿಸಿ ಬಂದ್ವಿ. ಎಬ್ಬರಿಸಿ ಬಂದ ತಕ್ಷಣ ಎಲ್ಲರೂ ಕೂಡ ಎದ್ಬಿಟ್ಟು ಇನ್ನು ಸ್ವಲ್ಪ ಮುಖ ತೊಳ್ಕೊಂಡು ಎಲ್ಲರೂ ಬಂದು ಇವಾಗ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಡ್ತಾ ಇದ್ದಾರೆ. ಈ ಕಡೆ ನೋಡ್ತಾ ಇರ್ಬೋದು, ಅಡುಗೆ ಮಾತ್ರ ತುಂಬ ಚೆನ್ನಾಗಾಗಿತ್ತು. ದೇವಸ್ಥಾನದ ಹತ್ರ ಅಡುಗೆ ಮಾಡಿದ್ರಂತೂ ಯಾವ ಥರ ಇದ್ರೂ ಕೂಡ ತುಂಬ ಟೇಸ್ಟ್ ಇರುತ್ತೆ. ಇನ್ನು ಸ್ವಲ್ಪ ಲಾಸ್ಟಲ್ಲಿ ಹಿಟ್ಟು ಕೂಡ ಮಿಕ್ಕಿತ್ತು, ಮೈದಾ ಹಿಟ್ಟು, ಅದೆಲ್ಲ ಸ್ವಲ್ಪ ಪೂರಿ ಥರ ಮಾಡಿಕೊಡ್ತಾಯಿದ್ರು. ಇನ್ನು ಪೂರಿ ಥರ ಮಾಡಿಕೊಟ್ಟ ತಕ್ಷಣ ಅವನು ಕೂಡ ಎಲ್ಲ ಡೀಪ್ ಫ್ರೈ ಮಾಡಿ ಇಟ್ಟಿದ್ರು. ಮತ್ತು ಹಪ್ಳ ಕೂಡ ತಂದಿದ್ರು, ಹಪ್ಳನೂ ಎಲ್ಲ ಇದು ಮಾಡೋಣ ಅಂತ ಹೇಳಿ. ಇನ್ನು ಟೈಮ್ ಕೂಡ ಆಗಲೇ ಬೆಳಗಾಗ್ತಾಯಿತ್ತು. ಇನ್ನು ಈ ಕಡೆ ಟೀ ಕೂಡ ಸೋಸ್ತಾ ಇದ್ದಾರೆ. ಇದು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವೀಡಿಯೋ ಚೆನ್ನಾಗಿದೆ, ಅದು ನಾಳೆ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.